ಬೆಳಗಾವಿ ಬ್ರೇಕಿಂಗ್. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ದಂಡಾಧಿಕಾರಿಗಳು ಕಿತ್ತೂರು ಉತ್ಸವದ ಓರ್ವಭಾವಿ ಸಭೆ. ಕಿತ್ತೂರು ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಅಂಗವಾಗಿ ಕಿತ್ತೂರು ರಾಣಿ ಚೆನ್ನಮ್ಮಾಜಿ ವಿಜಯೋತ್ಸವದ ವಿಜಯ ಜ್ಯೋತಿ ಯಾತ್ರೆಯ ಸ್ವಾಗತ ಹಾಗೂ ಬೀಳ್ಕೊಡುವ ಕಾರ್ಯಕ್ರಮದ ಕುರಿತು ಇಂದು ದಿನಾಂಕ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹತ್ತು ಮೂವತ್ತಕ್ಕೆ ತಾಲೂಕು ಆಡಳಿತ ಸೌಧದ ಸಭಾಭವನದಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯ ಅಧ್ಯಕ್ಷತೆಯನ್ನು ತಾಲೂಕು ದಂಡಾಧಿಕಾರಿಗಳಾದ ಮಲ್ಲಿಕಾರ್ಜುನ್ ಹೆಗ್ಗಣ್ಣವರ್ ಇವರು ಸವದತ್ತಿ ತಾಲೂಕಿನ ಎಲ್ಲಾ ಅಧಿಕಾರಿಗಳ ಸಮ್ಮುಖದಲ್ಲಿ ಚರ್ಚೆ ನಡೆಸಿದರು. ಈ ಸಭೆಯಲ್ಲಿ ಎಲ್ಲಾ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ರಾಜು ಮಹೇಂದ್ರಕರ, ಸವದತ್ತಿ.
ಬ್ರಿಟಿಷರನ್ನ ಎದುರು ಹಾಕೊಂಡು ಹೋರಾಟ ಮಾಡಿ ಒಂದು ಸ್ವಾಭಿಮಾನದ ಒಂದು ಕಿಚ್ಚನ್ನು ಹಚ್ಚಿದಂಥ ಕಿತ್ತೂರು ಚೆನ್ನಮ್ಮ ಅವರ ಒಂದು ವಿಜಯೋತ್ಸವದ ನೆನಪಿಗಾಗಿ ನಾವು ಕಿತ್ತೂರು ಉತ್ಸವವನ್ನು ಆಚರಣೆ ಮಾಡ್ಕೊತ ಬರ್ತಾ ಇದ್ದೀವಿ. ನೀವೆಲ್ಲ ಪೇಪರ್ದಾಗ ನೋಡಿರ್ಬೋದು, ಮೊನ್ನೆ ಸೋಮವಾರ ದಿನ ಸೋಮವಾರ ದಿನ ಆ, ಮಾನ್ಯ ಮುಖ್ಯಮಂತ್ರಿಗಳು ಆ ಒಂದು ವಿಜಯ ಜ್ಯೋತಿ ಯಾತ್ರೆಗೆ ಆ ವಿಧಾನಸೌಧ ಮುಂದೆ ಅದಕ್ಕೆ ಚಾಲನೆ ಕೊಟ್ಟರು. ಸೊ ನಮ್ಮಲ್ಲಿನೂ ಸಹಿತ ಈ ಒಂದು ಜ್ಯೋತಿ ಯಾತ್ರೆ ಆ, ಅಕ್ಟೋಬರ್ ಹದಿನೆಂಟಕ್ಕೆ ರೀ, ಹದಿನೆಂಟಕ್ಕೆ ಸಾಯಂಕಾಲ ಒಂಬತ್ತು ಗಂಟೆಗಾರ ಅಟ್ಲೀಸ್ಟ್ ನಾವು.